ನಮಸ್ಕಾರ ಸ್ನೇಹಿತರೆ, ಆಫ್ರಿಕಾ ವಿರುದ್ಧ ಮೂರು ಪಂದ್ಯಗಳ ಏಕದಿನ ಸರಣಿಯನ್ನ Team India ಗೆದ್ದಾದ ಬಳಿಕ ಕ್ರಿಕೆಟ್ ದಿಗ್ಗಜ ಆಟಗಾರರು ಕೊಟ್ಟರು ದೊಡ್ಡ ದೊಡ್ಡ ಹೇಳಿಕೆಗಳನ್ನ. ಅಷ್ಟಕ್ಕೂ Ab de Villiers ಹಾಗೂ ಪಾಕ್ನ ವೇಗಿ Shoiaba aktar ಹೇಳಿದ್ದೇನು ಗೊತ್ತಾ? ಬನ್ನಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆನೇ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಕೊನೆವರೆಗೂ ನೋಡಿ ಬಂಧುಗಳೇ. ಅದಕ್ಕಿಂತ ಮುಂಚೆ ನೀವು ಕೂಡ Team India ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕ್ರಿಕೆಟ್ ಲೋಕದಲ್ಲಿ ನಿಮ್ಮ ನೆಚ್ಚಿನ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎನ್ನುವ ನಿಮ್ಮ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಯಾಕಂದ್ರೆ ನೀವು ಮಾಡುವ ಒಂದೊಂದು ಕಮೆಂಟ್ ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ಹೌದು ಸ್ನೇಹಿತರೆ, ಸದ್ಯ ಸಾಗುತ್ತಿರುವ ಆಫ್ರಿಕಾ ವಿರುದ್ಧ ಮೂರು ಪಂದ್ಯಗಳ ಏಕದಿನ ಸರಣಿಯನ್ನ Team India ವು ಎರಡು ಒಂದು ಅಂತರದಿಂದ ಗೆದ್ದುಕೊಂಡಿದೆ. ಬೋಲೆಂಡ್ನ ಪಾರ್ಲ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಸೀರೀಸ್ನ ಡಿಸೈಡರ್ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ Team India ವು ನಿಗದಿತ ಐವತ್ತು ಓವರ್ಗಳಲ್ಲಿ ಇನ್ನೂರ ತೊಂಬತ್ತಾರು ರನ್ಗಳಿಗೆ ಎಂಟು ವಿಕೆಟ್ ಕಳೆದುಕೊಂಡಿತು. Team India ತಂಡದ ಪರ ಸ್ಫೋಟಕ ಶತಕವನ್ನ ಸಂಜು ಸ್ಯಾಮ್ಸನ್ ಅವರು ಬಾರಿಸಿದರೆ ಆಕರ್ಷಕ ಅರ್ಧ ಶತಕವನ್ನ ತಿಲಕ್ ವರ್ಮರ್ ಅವರು ಸಿಡಿಸಿದರು ಸ್ನೇಹಿತರೆ. ಇನ್ನು ಅತ್ತ ಆಫ್ರಿಕಾ ತಂಡದ ಪರ ಬೌಲಿಂಗ್ನಲ್ಲಿ ಹೆನ್ರಿಕ್ಸ್ ರವರು ಮೂರು ವಿಕೆಟ್ ಕಬಳಿಸಿ ಮಿಂಚಿದರು ಅಂತ ಹೇಳಬಹುದು. ಇನ್ನು ಈ ಸವಾಲಿನ ಗುರಿಯನ್ನ ಪಡೆದಂತ ಆಫ್ರಿಕಾ ತಂಡವು ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಆದರೆ ತದನಂತರ ಅರ್ಷದೀಪ್ ಸಿಂಗ್ ರವರ ದಾಳಿಗೆ ತತ್ತರಿಸಿದ ಆಫ್ರಿಕಾ ಪಡೆಯು ಟಾರ್ಗೆಟ್ ಅನ್ನ ಬೆನ್ನಟ್ಟುವಲ್ಲಿ ವಿಫಲವಾಯಿತು. ಈ ಮೂಲಕ ಇನ್ನೂರ ಹದಿನೆಂಟು ರನ್ಗಳಿಗೆ ಆಫ್ರಿಕಾ ತಂಡವು ನಲವತ್ತೈದು ಪಾಯಿಂಟ್ ಐದು ಓವರ್ಗಳಲ್ಲಿ ಸರ್ವಪತನ ಕಂಡಿತು. ಇದರೊಂದಿಗೆ Team India ವು ಮೂರನೇ ಏಕದಿನ ಪಂದ್ಯವನ್ನು ಎಪ್ಪತ್ತೆಂಟು ರನ್ಗಳೊಂದಿಗೆ ಗೆಲ್ಲುವುದರ ಜೊತೆ ಜೊತೆಗೆ ಈ ಒಂದು ಏಕದಿನ ಸರಣಿಯನ್ನು ಸಹ ಗೆದ್ದುಕೊಂಡಿತು ಅಂತ ಹೇಳಬಹುದು. ಇನ್ನು Team India ವು ಈ ಒಂದು ಏಕದಿನ ಸರಣಿಯನ್ನು ಭರ್ಜರಿಯಾಗಿ ಗೆದ್ದಾದ ಬಳಿಕ ಕ್ರಿಕೆಟ್ ದಿಗ್ಗಜ ಆಟಗಾರರೆಲ್ಲ ಏನೆಲ್ಲ ಹೇಳಿದ್ದಾರೆ ಅಂತ ನೋಡ್ತಾ ಬರೋದಾದ್ರೆ, ಮೊದಲನೇದಾಗಿ Team India ಮೂರು ಪಂದ್ಯಗಳ ಏಕದಿನ ಸರಣಿಯನ್ನ ಗೆದ್ದಾದ ಬಳಿಕ Ab de Villiers ರವರು ಏನು ಹೇಳಿದ್ದಾರೆ ಅಂತ ನೋಡ್ತಾ ಬರೋದಾದ್ರೆ, ಎ ಬಿ ಡಿ ರವರು ಹೀಗೆ ಹೇಳಿದ್ದಾರೆ: Team India ದ ನಿಜವಾದ ಸಾಮರ್ಥ್ಯ ಇದೀಗ ಬಹಿರಂಗವಾಗಿದೆ. ನಮ್ಮ ತಂಡದ ಆಟಗಾರರು ಈ ಒಂದು ಸರಣಿಯಲ್ಲಿ ಅತ್ಯುತ್ತಮ ಆಟವನ್ನು ಆಡಿಲ್ಲ. ಮೊದಲ ಪಂದ್ಯವನ್ನ Team India ಗೆದ್ದುಕೊಂಡಾಗಲೇ ನಾನು ಅಂದುಕೊಂಡಿದ್ದೆ ಈ ಸರಣಿನ Team India ಗೆಲ್ಲಬಹುದು ಎಂದು. ಅಂದ ಹಾಗೆ ಆಗಿದೆ. ಅಲ್ಲದೆ ಎರಡನೇ ಏಕದಿನ ಪಂದ್ಯವನ್ನ ನಮ್ಮ ತಂಡದ ಆಟಗಾರರು ಗೆದ್ದುಕೊಂಡಿದ್ದರು. ಆ ಆಟವನ್ನ ಮುಂದುವರಿಸಿದ್ದಲ್ಲಿ ಮೂರನೇ ಏಕದಿನ ಪಂದ್ಯವನ್ನ ಗೆದ್ದು ಸರಣಿಯನ್ನು ಅವರು ಪಡೆದುಕೊಳ್ಳಬಹುದಾಗಿತ್ತು. ಆದರೆ ದುರಾದೃಷ್ಟವಶಾತ್ ಅದು ಆಗಲಿಲ್ಲ. ಸಂಜು ಸ್ಯಾಮ್ಸನ್ ರವರು ನಮ್ಮ ದೇಶದಲ್ಲಿಯೂ ಈ ರೀತಿಯಾಗಿ ಆಡಿರುವುದರಿಂದಾಗಿ ನನಗೆ ಹೆಮ್ಮೆ ಇದೆ. ಐಪಿಎಲ್ ನಲ್ಲಿ ಆತ ಅದ್ಭುತವಾಗಿ ಆಟವಾಡುತ್ತಿದ್ದನ್ನ ನಾನು ನೋಡಿದ್ದೇನೆ. ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಆತನ ನಿಜವಾದ ಸಾಮರ್ಥ್ಯ ಜಗಜ್ಜಾಹೀರು ಆಗಿದೆ ಎಂದು Team India ಮೂರನೇ ಏಕದಿನ ಪಂದ್ಯ ಗೆದ್ದಾದ ಬಳಿಕ Ab de Villiers ಅವರು ಹೇಳಿದ್ದಾರೆ ಸ್ನೇಹಿತರೆ. ಇನ್ನು ಮಾತು ಮುಂದುವರಿಸಿದ ಎ ಬಿ ಡಿ ರವರು, ಮುಂದಿನ ಪಂದ್ಯಗಳಲ್ಲಾದರೂ ನಮ್ಮ ತಂಡದ ಆಟಗಾರರು ತಮ್ಮ ತಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಮುಂದೆ ನಡೆಯಬೇಕು, ಇಲ್ಲವಾದಿದ್ದಲ್ಲಿ ಟೆಸ್ಟ್ ಸರಣಿಯನ್ನು ಸಹ ಕೈ ಚೆಲ್ಲುವ ಪರಿಸ್ಥಿತಿ ಎದುರಾಗಬಹುದು ಎನ್ನುವ ಮೂಲಕ ಆಫ್ರಿಕಾ ತಂಡಕ್ಕೆ ಎಚ್ಚರಿಕೆಯ ಕರೆಗಂಟೆಯನ್ನ ದಿಗ್ಗಜ ಆಟಗಾರರಾದ Ab de Villiers ಅವರು ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು Team India ವು ಮೂರು ಪಂದ್ಯಗಳ ಏಕದಿನ ಸರಣಿ ಗೆದ್ದಾದ ಬಳಿಕ ಪಾಕ್ನ ವೇಗಿ Shoiaba aktar ಅವರು ಏನ್ ಹೇಳಿದ್ದಾರೆ ಅಂತ ನೋಡ್ತಾ ಬರುವುದಾದ್ರೆ, ನಿಜವಾಗಿಯೂ ಹೇಳಬೇಕೆಂದರೆ ಭಾರತ ತಂಡವು ಈ ಒಂದು ಸರಣಿ ಉದ್ದಕ್ಕೂ ತನ್ನ ಅದ್ಭುತ ಆಟವನ್ನು ಆಡಿದೆ. ಅದರ ಪ್ರತಿಫಲವಾಗಿ ಸರಣಿಯನ್ನ ಗೆದ್ದುಕೊಳ್ಳಲು ಸಾಧ್ಯವಾಯಿತು. ಅಲ್ಲದೆ Team India ಗೆ ಈ ಒಂದು ಸರಣಿಯಲ್ಲಿ ಅತ್ಯುತ್ತಮ ಆಟಗಾರರು ಸಿಕ್ಕಿದ್ದಾರೆ. ರಿಂಕು ಸಿಂಗ್, ಸಂಜು ಸ್ಯಾಮ್ಸನ್ ರಂತಹ ಯುವ ಪ್ರತಿಭೆಗಳು Team India ದಲ್ಲಿ ಉದಯಿಸಿದ್ದಾರೆ. ಇವರನ್ನ Team India ಚೆನ್ನಾಗಿ ಬಳಸಿಕೊಳ್ಳಬೇಕು. ಇಲ್ಲವಾದಿದ್ದಲ್ಲಿ ವಿದೇಶದಲ್ಲಿ Team India ದ ಸೋಲಿನ ಸರಪಳಿ ಮುಂದುವರಿಯಬಹುದು ಎನ್ನುವ ಮೂಲಕ Team India ದ ಕುರಿತು ದೊಡ್ಡ ಹೇಳಿಕೆಯನ್ನ ಪಾಕ್ನ ವೇಗಿ Shoiaba aktar ಅವರು ಕೊಟ್ಟಿದ್ದಾರೆ. ಬಂಧುಗಳೇ, ನೋಡಿದ್ರಲ್ಲ ಸ್ನೇಹಿತರೆ, Team India ಮೂರು ಪಂದ್ಯಗಳ ಏಕದಿನ ಸರಣಿ ಗೆದ್ದಾದ ಬಳಿಕ ಕ್ರಿಕೆಟ್ ದಿಗ್ಗಜ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಬಂಧುಗಳೇ.